ಫಾರ್ ಪಿಟಿಷನರ್ ಸ್ವಾಮಿ ಎಲ್ಲಿಗೆ ಬಂತು ಟ್ರಯಲ್ ಟ್ರಯಲ್ ಸ್ವಾಮಿ ಹದಿನೆಂಟಕ್ಕೆ ಸಿ ಡಬ್ಲ್ಯೂ ಒನ್ ಟು ಸಿಕ್ಸ್ ಬಂದಿದ್ರು ಆದ್ರೆ ಅವರು ಒಳಗಡೆ ಬರ್ದೇನೆ ಹಂಗೆ ಹೊರಟು ಹೋದ್ರು ಸ್ವಾಮಿ ಯಾಕ್ರಿ ನೀವು ಇಲ್ಲ ಸರ್ ಒಳಗ್ ಬಂದ್ರೆ ನೋಡ್ಕೋತೀನಿ ಅಂತ ಇಲ್ಲ ಇಲ್ಲ ವಾಟ್ ಇಸ್ ಹ್ಯಾಪನಿಂಗ್ ಐ ಡೋಂಟ್ ನೋ ತ್ರೀ ನಾಟ್ ಟು ಟ್ರಯಲ್ ನಲ್ಲಿ ಈ ತರ ಲ್ಯಾಕ್ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ಫಾರ್ ಪಿಟಿಷನರ್ ಸ್ವಾಮಿ ಎಲ್ಲಿಗೆ ಬಂತು ಟ್ರಯಲ್ ಟ್ರಯಲ್ ಸ್ವಾಮಿ ಹದಿನೆಂಟಕ್ಕೆ ಸಿ ಡಬ್ಲ್ಯೂ ಒನ್ ಟು ಸಿಕ್ಸ್ ಬಂದಿದ್ರು ಆದ್ರೆ ಅವರು ಒಳಗಡೆ ಬರ್ದೇನೆ ಹಂಗೆ ಹೊರಟು ಹೋದ್ರು ಸ್ವಾಮಿ ನೀವ್ ಭಯ ಪಡ್ಸಿದ್ರೇನು ಇಲ್ಲ ಒಳಗ್ ಬಂದ್ರೆ ನೋಡ್ಕೋತೀನಿ ಅಂತ ಇಲ್ಲ ಇಲ್ಲ ಅಲ್ಲ ಅದಕ್ಕೆ ಒಳಗ್ ಬಂದೇ ಅವರು ಆಗಿರಲ್ಲ ಪಿಪಿ ಅವರು ಪಾಸ್ ಅವ್ರ್ ಮಾಡಿದ್ದಾರೆ ಸ್ವಲ್ಪ ಹೊರಗಡೆ ಕುಂದ್ರಿಸಿದಾರೆ ಕಾಲ್ ಔಟ್ ಮಾಡೋಷ್ಟಿಗೆ ಒಬ್ರು ಇಲ್ಲ ಎಲ್ಲರೂ ಹೋಗ್ಬಿಟ್ಟಿದ್ದಾರೆ ಏನೋ ವ್ಯವಸ್ಥೆ ಆಗಿದೆ ಹಂಗಾರ ಅರ್ಥ ದ್ರೀ ನಾಟ್ ಟು ಮ್ಯಾಟರ್ ಅಲ್ವಾ ಇದು ಮತ್ತೆ ವಾಟ್ ಇ ದಿಸ್ ಮಿಸ್ಟರ್ ವೈಟ್ ಎಸ್ ನಾಟ್ ಬಿ ಡನ್ ಇದಿಲ್ಲ ಮೇವಾಲಯ ಬಹಳ ದೂರದ್ದೇನಲ್ಲ ಹಿಂಗೊಂದು ನೋಡಿದ್ರೆ ಹಂಗೆ ಕಾಣುತ್ತೆ ಮೇ ಆಲ್ ಈಗ ಯು ಬಿ ಸಿಟಿ ಅಡ್ಡ ಇಲ್ಲದರೆ ಮುಂಚೆ ಹಂಗೆ ಕಾಣೋದು ಹೈಕೋರ್ಟ್ ಮೇಲೆ ನಿಂತ್ಕೊಂಡ್ರೆ ಮೇ ಆಲ್ ಸೆಕ್ಷನ್ ವಾಟ್ ಇಸ್ ಹ್ಯಾಪಿಂಗ್ ಐ ಡೋಂಟ್ ನೋ ತ್ರೀ ನಟ್ ಟು ಟ್ರೈಲಿನಲ್ಲಿ ಈ ಥರ ಲ್ಯಾಕ್ಸಿಟಿ ಐ ಡೋಂಟ್ ಅಂಡರ್ಸ್ಟ್ಯಾಂಡ್ ವಾಟ್ ಇಸ್ ಹ್ಯಾಪನಿಂಗ್ ನಿಮ್ಗೆ ಅಲ್ಲಿ ಯಾರು ಆಫ್ ಪ್ರಾಸಿಕ್ಯೂಷನ್ ಏನು ಮಾಡ್ತಾ ಇದಾರೆ ಅಲ್ಲ ನಾನು ರೈಲ್ ಕುಡಿದು ಕೇಳ್ತೀನಿ ಸೆಕ್ಷನ್ ತೆಗೆತಿ ಅಲ್ಲ ಇವ್ರು ನೋಡಿ ಅವ್ರು ಬಂದಿದಾರಂತೆ ವಿಚಾರಣೆಗೆ ಅಂತಾರಂತೆ ಹೊರ್ಗಡೆ ಕೂತ್ಕೊ ಅಂತ ಹೇಳ್ತಾರಂತೆ ಆಮೇಲೆ ತಿರ್ಗಾ ಕೇಸ್ ಕರೆದ್ರೆ ಇಲ್ಲವೇ ಇಲ್ಲ ಅವರೇನೋ ಸ್ವಲ್ಪ ಡ್ರಾಮಾ ಪ್ರಾಕ್ಟೀಸ್ ಮಾಡಿಸೋದಿತ್ತು ಪಿ ಪಿ ಅವರು ಸಪೋರ್ಟ್ ಮಾಡ್ತಾರೋ ಇಲ್ವೋ ಅಂತ ನೋಡೋಣ ಅಂತ ಎಲ್ಲ ಸಿ ಡಬ್ಲ್ಯೂ ಒನ್ ಟು ಸಿಕ್ಸ್ ಬಂದ್ರು ಕೂತ್ರು ಸೆಕೆಂಡ್ ಟೈಮ್ ಕಾಲ್ ಆಗೋ ಅಷ್ಟೊತ್ತಿಗೆ ಇಲ್ವೇ ಇಲ್ಲ ಹೊಟ್ಟೋಗಿದ್ದಾರೆ ಅಂತ ಏನ್ ಮಾಡಿದ್ದಾರೆ ಎನ್ ಬಿ ಡಬ್ಲ್ಯೂ ಮಾಡಿದ್ರು ಇಲ್ಲೋ ಇಲ್ಲ ಮತ್ತೇನ್ ಮಾಡ್ರು

ಇಲ್ಲಿ ಕೋ ಇಲ್ಲ ನೀವು ಅಕ್ಯೂಸ್ ಕಸ್ಟಡಲ್ ಇದ್ರೆ ಅಷ್ಟೊಂದು ದಿನ ಯಾಕೆ ಕೊಡ್ತಾರೆ ಹೇಳ್ಲಿ ಪಾಸ್ ಅವರ್ ಮೇಲೆ ನೋ ವೂ ಇಸ್ ಜಡ್ಜ್ ಹೂ ಇಸ್ ಅಡ್ಜಂಡಿಂಗ್ ಮಂತ್ಸ್ ಟುಗೆದರ್ ಫರ್ ಸ ಮಂತ್ಸ್ ದಟ್ ಟು ವೆನ್ ಅಕ್ಯೂಸ್ ಈಸ್ ಇನ್ ಕಸ್ಟಡಿ ಗಾಲ್ ಫಾರ್ ಎಕ್ಸ್ಪ್ಲೇಷನ್ ಅಂತ ಇನ್ನೊ ಸರ್ತಿ ಮಾಡ್ತೀನಿ ನೋಡಿ ಅವಾಗ ಸರಿ ಹೋಗ್ತಾರೆ ಈಗ ಅದೇ ಜಡ್ಜ್ ಇದ್ದಾರ ಬೇರೆಯವ್ರಿದಾರಮ್ಮ ಅದಕ್ಕೆ ನೋಡೋದ್ರಾ ಟ್ರಾನ್ಸ್ಫರ್ ಆಯ್ತಲ್ಲ ಈಗ ಬೇರೆಯವ್ರು ಬಂದಾರೆ ಏನ್ ಹೀಗಿರೋರ್ ಹೆಸರೇನಮ್ಮ ಗೊತ್ತಾ ಲೇಡೀಸ್ ಇದಾರೆ ಆಯ್ತು ಲೇಡಿನೋ ಯಾರಮ್ಮ ಹೆಸರೇನು ಗೊತ್ತಾ ಅಂದ್ರೆ ಅದನ್ನ ಹೇಳೋದ್ ಬಿಟ್ಟುಬಿಟ್ಟು ಲೇಡೀಸ್ ಇದಾರೆ ಅಂದ್ರೆ ತಾವು ಲೇಡೀಸ್ ಅಮ್ಮ ಅವರೆಲ್ಲ ಪ್ರಮೋಟಿವ್ ಜಡ್ಜಸ್ ಅವ್ರಿಗಿನ್ನೂ ಎಲ್ಲ ಗೊತ್ತಿಲ್ಲ ಗೊತ್ತಾಯ್ತಲ್ಲ ನೀವ್ ಹೇಳ್ಬೇಕು ಅಲ್ಲಿ ಇದ್ದು ಅಮ್ಮ ಅಷ್ಟು ದೂರ ಕೊಡಬಾರ್ದು ತಪ್ಪಾಗುತ್ತೆ ಇದು ಡೈರೆಕ್ಷನ್ ಕೇಸು ಹಿಂದೆ ಹಿಂಗೆಲ್ಲಾ ಆಗಿತ್ತು ಹೈಕೋರ್ಟ್ನವ್ರು ಮಾನಿಟರ್ ಮಾಡ್ತಾ ಇದಾರೆ ಫೈವ್ ಡೇಸ್ ಫಿಕ್ಸ್ ಅಂತ ಮಾಡಿದ್ರು ಸ್ವಾಮಿ ಹೌದಮ್ಮ ಹಂಗೆ ಮಾಡಬೇಕು ಕರೆಕ್ಟ್ ಅದು ಅದನ್ನ ಕ್ಯಾನ್ಸಲ್ ಮಾಡಿ ಟ್ವೆಂಟಿ ನೈನ್ ಅದಕ್ಕೆ ಹೇಳ್ತಾ ಇದೀನಲ್ಲ ನೋಡಿಂಗ್ ಪ್ರಮೋಟೆಡ್ ಡಿಸ್ಟ್ರಿಕ್ ಸಬ್ಮಿಷನ್ ಮಾಡಿದ್ದಾರೆ ಸ್ವಾಮಿ ಚಾರ್ಜ್ ಮಾಡಿ ಅಂತ ಹೇಳಿದ್ದಾರೆ ಟ್ರಯಲೇ ನಡೆಸಿ ಅಂತ ಹೇಳಿಲ್ಲ ಅಂತ ಹೇಳಿದ್ರು ನೋಡಿದ್ರಿ ಪಿ ದಿ ಪಿಪಿ ಯಾರ ಹೆಸರು ಗೊತ್ತಿಲ್ಲ ಅಂತೇನಮ್ಮ ಐ ಲಿಸ್ಟ್ ದಿಸ್ ಮ್ಯಾಟರ್ ಆನ್ ಟ್ವೆಂಟಿ ಸೆವೆನ್ ಯು ಆಸ್ ದಿ ಪಿ ಪಿ ಟು ಬಿ ಪ್ರೆಸೆಂಟ್ ವೆದರ್ ಯು ವಾಂಟ್ ಟು ಯು ನೋ ಸೇ ವಾಟ್ ಈಸ್ ದಿ ಕೋರ್ಟ್ ಆರ್ಡರ್ ಅಂಡ್ ಈ ಗಿವ್ ದಿ ಡಿ ಇದು ನೋನು ಅವ್ರ ಹೆಸರೇನು ಅಂತ ಕೇಳ್ಕೊಳ್ಳಿ ಈಗ ಫೋನ್ ಮಾಡಿ ಕೇಳಮ್ಮ ಹೇಳ್ತಾರೆ ನೋನು ಐ ಆಮ್ ಆಸ್ಕಿಂಗ್ ಇಮ್ ಟು ಬಿ ಪ್ರೆಸೆಂಟ್ ಇನ್ ದಿ ಕೋರ್ಟ್ ವಿತ್ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಜನ್ವನ್ಲಿ ವಿಲ್ ಅಂಡರ್ಸ್ಟ್ಯಾಂಡ್ ವಾಟ್ ಆಸ್ ಇ ಮೀನ್ ಬೈ ಬರೇ ಚಾರ್ಜ್ ಮಾಡುವಂತೇಳಿದ್ದಾರೆ ಅಂತ ಅಲ್ಲಿ ಅಖಿಲ್ ಅಲಿಯಾಸ್ ಜಾವೀದ್ ಕೊಡು ವಾಟ್ ಈಸ್ ಎಚ್ ಜಿ ಜಿಪಿ ಸಿ ಕ್ರಿಮಿನಲ್ ಜಸ್ಟಿಸ್ ಸಿಸ್ಟಮ್ ಅಂದ್ರೆ ಹಿಂಗಲ್ಲ ನಡೆಯೋದು ಅಕ್ಯೂಸ್ ಇನ್ ಕಸ್ಟಡಿ ತ್ರೀ ನಾಟ್ ಟು ಆಫ್ ಟ್ವೆಂಟಿ ಟ್ವೆಂಟಿ ಒನ್ ಇನ್ಸಿಡೆಂಟ್ ಟೇಕನ್ ಪ್ಲೇಸ್ ಆನ್ ಇನ್ ಜೂನ್ ಟ್ವೆಂಟಿ ಒನ್ ನಾಳೆ ಶನಿವಾರ ಬಂತು ಅಂತಂದ್ರೆ ಇಟ್ ಈಸ್ ತ್ರೀ ಇಯರ್ಸ್ ಸತ್ತವನ್ಗೆ ನ್ಯಾಯ ಕೊಡಿಸಲ್ಲೇ ನೀವು ಆಯ್ತು ಅವನ ಆಯ್ತು ಅದನ್ನ ಮುಗೀತು ಇವನ್ ತಪ್ಪಿತಸ್ತ ಆದ್ರೆ ಬೇಗ ಕರೆದು ಗಲ್ಗಾಕಿ ನಮ್ಗೆ ತೊಂದರೆ ಇಲ್ಲ ಅಲ್ಲ ಅಂದ್ರೆ ಬಿಟ್ಬಿಡಿ ಬೇಗ ಮೂರು ವರ್ಷದಿಂದ ಜೈಲಲ್ಲಿ ಇದ್ದಾನೆ ನಾನು ಗೆಟ್ ದಿ ಪಿಪಿ ಹು ಇಟ್ ಈಸ್ ಏನಮ್ಮ ಅವ್ರ ಹೆಸರು ತಿಳ್ಕೊಳ್ಳಲ್ಲ ಅಂದ್ರೆ ನಾವೇನ್ ಮಾಡೋದು ಹಾ ಅವ್ರ ಕೊಡಿ ಪಿ ಪಿ ಅವರು ಕೊಡಿ ಇದು ನಿಮ್ ಪ್ರಾಸಿಕ್ಯೂಟರ್ ಗೊತ್ತಿದ್ಯೋ ಇಲ್ವೋ ವಾಟ್ಸ್ಆಟ್ ಪ್ರಾಸಿಕ್ಯೂಟರ್ ಯು ಹ್ಯಾವ್ ಡೇ ಬೈ ಡೇ ಅಂತಿದೆ ಅಲ್ಲಿ ಸುಪ್ರೀಂ ಕೋರ್ಟ್ ನಲ್ಲಿರೋದು ದಿಸ್ ವಾಸ್ ನಾಟ್ ಫ್ರಮ್ ಟುಡೇ ದಿಸ್ ಈಸ್ ಟೆನ್ ಇಯರ್ಸ್ ಓಲ್ಡ್ ಜ್ಮೆಂಟ್ ಆಫ್ ದಿ ಆನರಬಲ್ ಸುಪ್ರೀಂ ಕೋರ್ಟ್ ಇದಕ್ಕ ಹಿಂದೆ ಒಂದು ಶಂಭು ಅಂತ ಆ ಕೇಸಲ್ಲಿ ಹೇಳಿದ್ದಾರೆ ಶಂಭು ಕೇಸ್ ಇಸ್ ರೀಟ್ರೇಟೆಡ್ ಇಯರ್ ಅಂಡ್ ದಿಸ್ ಬಿಲೇಟೆಡ್ ಟು ಆಲ್ ಜಡ್ಜಸ್ ಅಂಡ್ ದಿ ಪ್ರಾಸಿಕ್ಯೂಷನ್ ಡಿಪಾರ್ಟ್ಮೆಂಟ್ ಇದೆ ನೋಡಿ ವಾಟ್ ಈಸ್ ವಾಟ್ ಇಸ್ ಯುವರ್ ಡೈರೆಕ್ಟರ್ ಆಫ್ ಪ್ರಾಸಿಕ್ಯೂಷನ್ ಡೂಯಿಂಗ್ ಟು ಸೇ ದಿ ಡೈರೆಕ್ಟರ್ ಟ್ರಯಲ್ ಅಂತ ವಾಟ್ಸ್ ಪಿ ಪಿ ಯು ಹ್ಯಾವ್ ಟುಮಾರೋ ನಾಳೆ ಹೆಸರಿ ಕುಲ ಎಲ್ಲ ತಿಳ್ಕೊಂಬಿ ಹೆದರ್ಕೋಬೇಡಿ ಕಂಪ್ಲೇಂಟ್ ಹೇಳ್ಬಿಟ್ಟಿದ್ದಾರೆ ಹೆಚ್ಚು ಕಮ್ಮಿ ಅಂತ ಹಂಗ ಭಯ ಇದ್ರೆ ಕೇಸ್ ನಡೆಸಬಾರ್ದು ದಿ ಪೀಪಲ್ಸೋ ಜೊತ್ತಿರಲ್ಲ ಪ್ರಮೋಟಿವ್ ಜಡ್ಜ್ ಇರ್ತಾರೆ ಹಿಂದೆ ಏನ್ ಡೈರೆಕ್ಷನ್ ಇರುತ್ತೆ ಗೊತ್ತಿಲ್ಲ ನೀವ್ ಹೇಳ್ಬೇಕು ಹೀಗೆಲ್ಲ ಹೀಗೆ ಅಂತ ಅವ್ರು ಮಿಸ್ಲೀಡ್ ಮಾಡಿದಾರೆ ನೋಡಿ ಪಿ ಪಿ ಅವ್ರು ನೀವ್ ಅವಾಗ ಹೇಳ್ಬೇಕು ಡೈರೆಕ್ಷನ್ ತರ ಹಿಂಗಿದೆ ಅಂತ ನೀವ್ ಹೇಳ್ದೆ ಹೋದ್ರೆ ಅವ್ರಿಗೆ ಹೆಂಗ್ ಗೊತ್ತಾಗುತ್ತೆ ಆ ಜಡ್ಜ್ಗೆ ಪ್ರೆಷರ್ ಇರುತ್ತೆ ಏನೋ ಅರ್ಜೆಂಟ್ ಮಾಡ್ಬಿಟ್ಟಿರ್ತಾರೆ ನೀವ್ ಹೇಳ್ಬೇಕು ಈ ಪ್ರಕರಣಕ್ಕೆ ಹಿಂಗೆಲ್ಲ ಆಗಿದೆ ಹೈಕೋರ್ಟ್ ಸೂಪರ್ವೈಸ್ ಮಾಡ್ತಾ ಇದ್ದಾರೆ ತ್ರೀ ನಾಟ್ ಟು ಕೇಸು ನಮ್ ಅಕ್ಯೂಸ್ ಕಸ್ಟಡೀಲ್ ಇದಾರೆ ಟ್ರಯಲ್ ಕಮೆಂಟ್ಸ್ ಮಾಡೋದಕ್ಕೆ ಹಿಂದಿನ ಜಡ್ಜ್ಗಳಿಗೆ ಹೇಳಿದ್ರು ಅವ್ರದ್ರಂತೆ ಅದರಂತೆ ಮಾಡಿದ್ದಾರೆ ಮುಗಿಸ್ಕೊಡಿ ಅಂತ ಕೇಳ್ಬೇಕು ನೀವು ಈ ಜಜ್ಮೆಂಟ್ ಅವ್ರಿಗೆ ಕೊಡಿ ಗಮನಕ್ಕೆ ತಗೊಂಬಂದ್ ಕೊಡಿ ಅಖಿಲ್ ಅಲಿಯಾಸ್ ಜಾವೀದ್ ಅಂತ ಇದೆ ನೋಡ್ಕೊಳ್ಳಿ ಅದ್ರಲ್ಲಿ ಶಂಭು ಅಂತ ಹಳೇದೊಂದು ಕೇಸ್ ಇದೆ ಅದನ್ನು ಓದ್ಕೊಳ್ಳಿ ಅದ್ರಲ್ಲಿ ಹೇಳಿದ್ದಾರೆ ಒಂದು ದಿವಸ ಅಡ್ಜಸ್ಮೆಂಟ್ ಕೊಡ್ಬೇಕು ಅಂತಂದ್ರೆ ಜಡ್ಜ್ ಕಾರಣ ಬರಿಬೇಕು ಯಾಕೆ ಅಂತ ಸುಪ್ರೀಂ ಕೋರ್ಟ್ನವ್ರು ಹೇಳಿರೋದು ಇವತ್ತಿನ ಬದಲು ನಾಳೆಗೆ ಅಡ್ಜಸ್ಮೆಂಟ್ ಮಾಡ್ತಾ ಇದ್ದಾರೆ ಟ್ರಯಲ್ ಕಮೆಂಟ್ಸ್ ಆದ್ಮೇಲೆ ಯಾಕೆ ಅಂತ ಜಡ್ಜ್ ಕಾರಣ ಬರಿಬೇಕು ಅಂತ ಹೇಳಿದ್ದಾರೆ ಅದನ್ನ ಮೇಡಮ್ ತನ್ನಿ ಹೈಕೋರ್ಟ್ ಗಮನಕ್ಕೆ ಬಂದಿದೆ ನೀವು ಮಾಡಿರೋದು ಒಂದು ಮುಕ್ಕಾಲ್ ತಿಂಗಳು ಕೊಡಕ್ಕಿದೆ ಸಿವಿಲ್ ಕೇಸ್ ಅಲ್ಲ ಅಂತ ಹೇಳ್ರಿ ಫೈಂಡ್ ಔಟ್ ಹೂ ಇಟ್ ಈಸ್ ಅದ್ ಯಾವ ಕೋರ್ಟ್ ನೋಡಿ ಅದೇ ಅಷ್ಟನೇ ಅಡಿಷನಲ್ ಅಂತ ಕೇಳ್ಕೊಳ್ಳಿ ನಮ್ ಜುಡಿಷಿಯಲ್ ಅವ್ರನ್ನ ಕೇಳಿ ಪಿಚ್ ಅಡಿಷನಲ್ ಅಮ್ಮ ಅದು ಯಾವ ಕೋರ್ಟ್ ಅಲ್ಲಿ ಎಷ್ಟು ಆ ಕಡೆ ಮೂಲೆ ಆಗಿದೆಯಲ್ಲ ಈಸ್ಟರ್ನ್ ಸೈಡ್ ಕಾರ್ನರ್ ಕೋರ್ಟ್ ಸಿ ಸಿ ಎಚ್ ಟ್ವೆಂಟಿ ಬರ್ಕೊ ನೀನು ಫೈಂಡ್ ಔಟ್ ಹೋಗ್ ಇಟ್ ಈಸ್ ಆಸ್ ಮುರಳಿದ್ರೆ ಪೈ ಟು ಕಾಲ್ ಮೀ after I retired to the Chambers, as Principal District Judge to call me. See, number 9? Naveen. Naveen H.M. Naveen. Naveen. None present on behalf of the Petitioner. There was no representation on behalf of the Petitioner consistently after filing the bail petition. This court has recorded the conduct of the counsel for petitioner on 30th May 2024 and noted that petitioner is not interested in arguing the matter. However, in the interest of justice, the matter was adjourned to today. Today also there is no representation. Accused is in custody. This is a successive bail request. Accused is alleged with the offenses under section 366A and 376 IPC.